ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ನೀವು ನೋಡ್ತಿದ್ರೆ Gadgets world Kannada. ನಾನು ನಿಮ್ಮ ಪ್ರಕಾಶ್ ಮಾತಾಡ್ತೀನಿ. ನೀವು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಹಾಗೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನ್ ಪ್ರೆಸ್ ಮಾಡಿದ್ರೆ ಯಾವುದೇ ಕಾರಣಕ್ಕೂ ಮರಿಬೇಡಿ ಅಂತ ಹೇಳ್ತಾ. ಸೊ ಸುಮಾರು ಜನಕ್ಕೆ ಒಂದು ಆಸೆ ಅಂತ ಇರುತ್ತೆ, ಏನಪ್ಪಾ ಅಂದ್ರೆ ನಮ್ಮನೇಲೂ ದೊಡ್ಡ ದೊಡ್ಡ ಟಿವಿಗಳಾಗಿರ್ಬೇಕು, ನಮ್ಮನೇಲೂ ನಾವು ಥಿಯೇಟರ್ ತರ ಒಂದು ದೊಡ್ಡ ಬಿಗ್ ಸ್ಕ್ರೀನ್ ಅಲ್ಲಿ ನೋಡಬೇಕು, ದೊಡ್ಡ ದೊಡ್ಡ ಮೂವಿಗಳೆಲ್ಲ ನೋಡಬೇಕು, ಎಂಜಾಯ್ ಮಾಡಬೇಕು, ಥಿಯೇಟರ್ ತರ ಫೀಲ್ ಬರಬೇಕು ಅಂತ ಸುಮಾರು ಜನಕ್ಕೆಲ್ಲ ಆಸೆ ಇರುತ್ತೆ. ಬಟ್ ಅದು ಎಲ್ಲರಿಂದ ಸಾಧ್ಯ ಆಗಲ್ಲ. ಏನಕ್ಕಪ್ಪ ಅಂತಂದ್ರೆ ಹಣಕಾಸಿನ ತೊಂದರೆಗಳಿರುತ್ತೆ. ಸೊ ಅಂತವ್ರಿಗೋಸ್ಕರ ನಾನು ಇವತ್ತು ತಂದಿದ್ದೀನಿ ನಂಬರ್ 1 ಕಂಪನಿ, ಅಂದ್ರೆ projector ನಂಬರ್ 1 ಕಂಪನಿ ಆದ ಟೋನ್ಸೋ ಬ್ರ್ಯಾಂಡ್ ಪ್ರಾಜೆಕ್ಟ್ಗಳನ್ನ ನಾನು ನಿಮ್ಮ ಮುಂದೆ ತಂದಿದ್ದೀನಿ. ಇದರಲ್ಲಿ ನೀವು ಅನ್ಕೊಂಡಂಗೆ ದೊಡ್ಡ ದೊಡ್ಡ ಬಿಗ್ ಬಿಗ್ ಸ್ಕ್ರೀನ್ಗಳಲ್ಲಿ ನೋಡ್ಕೋಬಹುದು. ಅದು ಕೂಡ 4K support ಆಗುವಂತ ಒಳ್ಳೆ ಕ್ವಾಲಿಟಿಯ ಪ್ರಾಜೆಕ್ಟ್ಗಳನ್ನ ನಾನು ಇವತ್ತು ನಿಮ್ಮ ಮುಂದೆ ಇಂಟ್ರೊಡ್ಯೂಸ್ ಮಾಡ್ತಾ ಇದ್ದೀನಿ. ನಮ್ಮ Gadgets world shop ಕಡೆಯಿಂದ ನಾವು ಇವತ್ತು ನಿಮಗೆ ಬಂಪರ್ ಆಫರ್ಸ್ ಗಳನ್ನ ಕೊಡ್ತಾ ಇದೀನಿ. ಸೊ ಇಲ್ಲಿ ನೋಡ್ತಾ ಇರ್ಬೋದು, ನಮ್ಮ ಹತ್ರ ಡಿಫ್ರೆಂಟ್ ಡಿಫ್ರೆಂಟ್ ಆದ projector ಗಳಿದೆ. ಏನಪ್ಪಾ ಅಂದ್ರೆ 4K supported ಆಗುವಂತದ್ದು, ಮತ್ತೆ ನಿಮಗೆ 1080 ಪಿಕ್ಸೆಲ್ಸ್ ಅಲ್ಲಿ, ಮತ್ತೆ ನಿಮಗೆ 360 ಪಿಕ್ಸೆಲ್ಸ್ ಅಲ್ಲಿ ತೆಗೆಯುವಂತ projector ಗಳನ್ನ ನಾನು ಇವತ್ತು ನಿಮ್ಮ ಮುಂದೆ ಕಂಪ್ಲೀಟ್ ಆಗಿ ತೋರಿಸ್ತಾ ಇದ್ದೀನಿ. ಜಸ್ಟ್ ಗುರು, ನಮ್ಮ Gadgets world shop ಕಡೆಯಿಂದ ನಿಮಗೆ ಸಿಗ್ತಾ ಇರೋದು ಸ್ಟಾರ್ಟಿಂಗ್ ಪ್ರೈಸ್ 2,500ದಿಂದ ಒಂದು projector ಸಿಗ್ತಾ ಇದೆ. ಸೊ ಬ್ಯೂಟಿಫುಲ್ ಆಪ್ಷನ್ ಅಂತ ಹೇಳ್ಬೋದು. ಯಾಕಂದ್ರೆ 2,500ಗೆ ನಿಮಗೆ ಒಂದು ಆಟ ಸಾಮಾನು ಬರಲ್ಲ ಅನ್ಕೊಳ್ತೀನಿ. ಒಂದು ಚಿಕ್ಕ ಚಿಕ್ಕ ಮಕ್ಕಳಿಗೆ ಇವಾಗ ನೀವು ಏನಾದ್ರೂ ಒಂದು ಆಟ ಸಾಮಾನು ಕೊಡ್ತೀನಿ ಅಂದ್ರೆ ಮಿನಿಮಮ್ ನಿಮಗೆ 1000 ರೂಪಾಯಿ ಮೇಲೆ ಸ್ಟಾರ್ಟ್ ಆಗುತ್ತೆ. ಬಟ್ ನಿಮಗೆ ನಮ್ಮ Gadgets world shop ಕಡೆಯಿಂದ 2,500ಕ್ಕೆ ನಿಮಗೆ projector ನೀವು ತಗೊಳ್ಬಹುದು. ಅಂದ್ರೆ ಅಲ್ಲಿಂದ ಸ್ಟಾರ್ಟ್ ಅಂತಾನೆ ಹೇಳ್ಬೋದು. ಇದರಲ್ಲಿ ನಿಮಗೆ ನೋಡ್ತಾ ಇರ್ಬೋದು 2,500 projector ನಿಮಗೆ ಈ ತರ ಕಾಣಿಸುವಂತದ್ದು. ಹಾಗೆ ಇದರಲ್ಲಿ ನೀವು ಟಿವಿ ಕೂಡ ಕನೆಕ್ಷನ್ ಮಾಡಬಹುದು, HDMI cable ಮೂಲಕ ನೀವು ಲ್ಯಾಪ್ಟಾಪ್ ಕೂಡ ಕನೆಕ್ಟ್ ಮಾಡ್ಕೋಬಹುದು. ಹಾಗೆ ನೀವು ಇದರಲ್ಲಿ ನಿಮ್ಮ ಟಿವಿಗೆ ಏನ್ ರಿಸೀವರ್ಗೆ ಏನ್ ಕನೆಕ್ಷನ್ ಮಾಡಿರ್ತೀರೋ ಅದನ್ನ ಕನೆಕ್ಷನ್ ಮಾಡ್ಬಿಟ್ಟು ನೀವು ಟಿವಿ ಕೂಡ ನೋಡುವಂತದ್ದು. ಹಾಗೆ ನೀವು ಫೈರ್ ಸ್ಟಿಕ್ ಹಾಕೊಂಡು ಇದನ್ನ ಸ್ಮಾರ್ಟ್ ಕೂಡ ಮಾಡ್ಬೋದು. ಇದರಲ್ಲಿ ಯೂಟ್ಯೂಬ್, ನೆಟ್ಫ್ಲಿಕ್ಸ್ ಬೇಕಾದ್ ನೋಡ್ಬೋದು. ಜಸ್ಟ್ ಇದು ಒಂದು ಬೇಸಿಕ್ ಮಾಡೆಲ್ ಆಗಿರುತ್ತೆ. ನೀವು ಇದಕ್ಕೆ ಫೈರ್ ಸ್ಟಿಕ್ ಹಾಕೊಂಡ್ರೆ ಇದು ಸ್ಮಾರ್ಟ್ ಕೂಡ ಆಗುತ್ತೆ. ಜಸ್ಟ್ 2,500 ರೂಪಾಯಿಂದ ನಿಮಗೆ ಇದು ಕೂಡ ಸ್ಟಾರ್ಟ್ ಆಗುತ್ತೆ. ಇದು ಆನ್ಲೈನ್ ಅಲ್ಲಿ ಪ್ರೈಸ್ ಅಲ್ಲಿ ನೀವು ಚೆಕ್ ಮಾಡ್ಕೊಂಡ್ರೆ, ಅಂದ್ರೆ ಅಮೆಜಾನ್ ಅಲ್ಲಿ ಚೆಕ್ ಮಾಡ್ಕೊಂಡ್ರೆ 4,000 ಪ್ರೈಸ್ ಇರುವಂತದ್ದು. ಹಾಗೆ ನೋಡ್ತಾ ಇರ್ಬೋದು ನೀವು MRP check ಮಾಡಿದ್ರೆ ನಿಮಗೆ 6,700 ರೂಪಾಯಿ ಪ್ರೈಸ್ ನ ಅಮೆಜಾನ್ ಅಲ್ಲಿ ಮತ್ತೆ ಫ್ಲಿಪ್ಕಾರ್ಟ್ ಅಲ್ಲಿ ಚೆಕ್ ಮಾಡಿದ್ರೆ 4,000 ಇರುವಂತದ್ದು. ಬಟ್ ಗ್ಯಾಜೆಟ್ ವರ್ಲ್ಡ್ ಶಾಪ್ ಕಡೆಯಿಂದ ನಿಮಗೆ ಜಸ್ಟ್ 2,500ಗೆ. ಇನ್ನೊಂದೇನ್ ಗೊತ್ತಾ ಗುರು, 2,500 ರೂಪಾಯಿಗೆ ನಿಮಗೆ 1 ವರ್ಷಗಳ ಕಾಲ ವಾರಂಟಿ ಕೂಡ ಸಿಗ್ತಾ ಇದೆ ಪ್ರತಿ projector ಮೇಲೆ. ಓಕೆ, ನೆಕ್ಸ್ಟ್ ಸ್ಟಾರ್ಟಿಂಗ್ projector ಬಂದ್ಬಿಡೋಣ. ಹಾಗೆ ಈ projector ಗಳನ್ನ ನಾನು ಅನ್ಬಾಕ್ಸಿಂಗ್ ಮಾಡಿ ವಿಡಿಯೋ ಕ್ಲಾರಿಟಿ ಕೂಡ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ತೋರಿಸ್ಕೊಡ್ತೀನಿ. ಆ ವಿಡಿಯೋನ ಮಿಸ್ ಮಾಡದೆ ನೀವು ನೋಡ್ಬೇಕು ಅಂದ್ರೆ ದಯವಿಟ್ಟು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಚಾನಲ್ ಸಬ್ಸ್ಕ್ರೈಬ್ ಮಾಡಿದ್ರೆ ಮಾತ್ರ ಆ ವಿಡಿಯೋ ನಿಮಗೆ ಬರುತ್ತೆ. ನೆಕ್ಸ್ಟ್ ಮಾಡೆಲ್ ಹೋಗ್ಬಿಡೋಣ ಸ್ನೇಹಿತರೆ. ತುಂಬಾ ಜನ ಏನಪ್ಪಾ ಕೇಳ್ತಾ ಇದ್ದಾರೆ, ಸರ್ ನಮಗೆ ಬೇಸಿಕ್ ಮಾಡೆಲ್ಸ್ ಏನು ಬೇಡ, ಯಾಕಂದ್ರೆ ಬೇಸಿಕ್ ಮಾಡೆಲ್ ದಿಂದ ನಮಗೆ ವೈರ್ ಕನೆಕ್ಷನ್ ಮಾಡಬೇಕು, ಆನಂತರ ಅದರಲ್ಲಿ ನಿಮಗೆ ಇನ್ಬಿಲ್ಟ್ ಆಗಿ ನಿಮಗೆ ಯೂಟ್ಯೂಬ್ ಏನೂ ಬರಲ್ಲ, ನಾವು ಅದಕ್ಕೆ ಎಕ್ಸ್ಟ್ರಾ ಫೈರ್ ಸ್ಟಿಕ್ ಎಲ್ಲ ಹಾಕೊಂಡು ನಮಗೆ ತೊಂದರೆ ಆಗುತ್ತೆ. ನಮಗೆ ಫುಲ್ಲಿ ಆಂಡ್ರಾಯ್ಡ್ ಮಾಡೆಲ್ ಸರ್ ಬೇಕು, ಯಾಕಂದ್ರೆ ನಮಗೆ ಬೇರೆ ಕಡೆ ನಮಗೆ ಅಂದ್ರೆ ತಗೊಂಡು ಹೋಗೋಕೆ ಕ್ಯಾರಿ ಮಾಡೋಕೆ ತುಂಬಾ ಈಸಿ ಆಗಿರುವಂತ ಮೆಥಡ್ ಅಲ್ಲಿ ಬೇಕು. ಆನಂತರ ಸೊ ಯಾವುದೇ ವೈರಿಂಗ್ ಕನೆಕ್ಷನ್ ಇಲ್ಲದೆ ನಾವು ಯೂಟ್ಯೂಬ್ ಎಲ್ಲ ಆನ್ ಮಾಡ್ಕೊಳ್ಬೇಕು. ಆ ತರ projector ಆಂಡ್ರಾಯ್ಡ್ ಅಂತ ಕರೀತಾರೆ. ಸೊ ನನ್ನ ಹತ್ರ ನೋಡ್ತಾ ಇರ್ಬೋದು ಟೋನ್ಸೋ ಎಕ್ಸ್ ಪ್ರೋ ಅನ್ನೋ ಒಂದು ಮಾಡೆಲ್ ನಾನು ಇವತ್ತು ತಂದಿದ್ದೀನಿ. ಇದರಲ್ಲಿ ನಿಮಗೆ ಕಂಪ್ಲೀಟ್ ಆಗಿ ಆಂಡ್ರಾಯ್ಡ್ ವರ್ಷನ್ ಬರುತ್ತೆ, ಬ್ಲೂಟೂತ್ 9 9.0 Bluetooth ಕೂಡ ಬರುತ್ತೆ. ಇದರಲ್ಲಿ ನಿಮಗೆ ಕಂಪ್ಲೀಟ್ ಆಗಿ ಆಂಡ್ರಾಯ್ಡ್ ಇರೋದ್ರಿಂದ ನಿಮಗೆ ಯೂಟ್ಯೂಬ್, ನೆಟ್ಫ್ಲಿಕ್ಸ್, ಹಾಟ್ಸ್ಟಾರ್ ಪ್ರತಿ ಒಂದನ್ನು ಕೂಡ ನೀವು ಇದರಲ್ಲಿ ವೈಫೈ, ಬ್ಲೂಟೂತ್ ಪ್ರತಿ ಒಂದನ್ನು ನೀವು ಕನೆಕ್ಟ್ ಮಾಡ್ಕೊಂಡು ಆರಾಮಾಗಿ ನೋಡಬಹುದು ಸ್ನೇಹಿತರೆ. ಇದರಲ್ಲಿ ಬಂದ್ಬಿಟ್ಟು ನಿಮಗೆ 4500 ಲೂಮಿನೆನ್ಸ್ ಇರುತ್ತೆ. ಹಾಗೆ ಕಾಂಟ್ರಾಸ್ಟ್ ರೇಟ್ ಬಂದ್ಬಿಟ್ಟು 300 ಕಾಂಟ್ರಾಸ್ಟ್ ರೇಟ್ ಕೂಡ ಇರುತ್ತೆ ನಿಮಗೆ. ಇದರಲ್ಲಿ ನೀವು ಆರಾಮವಾಗಿ 1080 ಪಿಕ್ಸೆಲ್ ರೆಸಲ್ಯೂಷನ್ ಅಲ್ಲಿ ನೀವು ವಿಡಿಯೋ ಕೂಡ ನೋಡಬಹುದು. ಅಂದ್ರೆ ಫುಲ್ HD ನೀವು ವಿಡಿಯೋನ ಇದರಲ್ಲಿ ಪ್ರೊಡ್ಯೂಸ್ ಮಾಡುತ್ತೆ ಅಂತ ಹೇಳ್ಬೋದು. ಇದರ ಬೆಲೆ ಬಂದ್ಬಿಟ್ಟು ನೀವು ನೋಡಬಹುದು ಆರಾಮವಾಗಿ ಆನ್ಲೈನ್ ಅಲ್ಲಿ ಚೆಕ್ ಮಾಡ್ಕೊಳ್ಳಿ, ನಿಮಗೆ 15,000 ರುಪೀಸ್ ಇರುವಂತದ್ದು. ಹಾಗೆ MRP check ಮಾಡ್ಕೊಂಡ್ರೆ ನಿಮಗೆ ತೋರಿಸ್ತಾ ಇದ್ದೀನಿ, ₹21,800 MRP ಇರುವಂತದ್ದು. ಬಟ್ ನಮ್ಮ Gadgets world ಶಾಪ್ ಕಡೆಯಿಂದ ನಿಮಗೆ ನೀಡ್ತಿರೋದು ಜಸ್ಟ್ 11,000 ರುಪೀಸ್ಗೆ 1 ಇಯರ್ ವಾರಂಟಿ ಕೊಟ್ಟು, ಅದು ಕೂಡ ಆಂಡ್ರಾಯ್ಡ್ ಮಾಡೆಲ್. ಆಂಡ್ರಾಯ್ಡ್ ಮಾಡೆಲ್ ನಿಮಗೆ 1 ಇಯರ್ ವಾರಂಟಿ. ಆನ್ಲೈನ್ ಅಲ್ಲಿ ನಿಮಗೆ 15,000 ಇರುವಂತಹ ಪ್ರಾಡಕ್ಟ್ ಗಳಿಗೆ ನಾವು ಕೊಡ್ತಾ ಇರೋದು ನಿಮಗೆ ಜಸ್ಟ್ 11,000 ರೂಪಾಯಿ. ಇದು ನಿಮಗೆ ಡೆಲಿವರಿ ಆಲ್ ಕರ್ನಾಟಕದಲ್ಲಿ ಎಲ್ಲಾ ಕಡೆ ಕೂಡ ಅವೈಲೇಬಲ್ ಇರುತ್ತೆ. ಅದು ಹಳ್ಳಿ ಹಳ್ಳಿಗಳಿಗೂ ಕೂಡ ನಿಮಗೆ ಈ ಡೆಲಿವರಿ ಅವೈಲೇಬಲ್ ಇರುತ್ತೆ. ಅದು ಕೂಡ ಕ್ಯಾಶ್ ಆನ್ ಡೆಲಿವರಿ ಕೂಡ ಇರುತ್ತೆ. ಅಂದ್ರೆ ನಿಮ್ಮ ಹತ್ರ ಪ್ರಾಡಕ್ಟ್ ಬಂದ ಮೇಲೆ ನೀವು ಕ್ಯಾಶ್ ಕೊಡ್ಬೋದು. ಆ ತರ ಒಂದು ಫೆಸಿಲಿಟಿ ನಮ್ಮ ಗ್ಯಾಜೆಟ್ ವರ್ಲ್ಡ್ ಕಡೆಯಿಂದ ಕೂಡ ಇದೆ. ಇದನ್ನ ನೀವು ಆರಾಮವಾಗಿ ತಗೊಳ್ಬಹುದು. ಓಕೆ, ನೆಕ್ಸ್ಟ್ projector ಬರೋಣ. ಸೊ ಈ ಮಾಡೆಲ್ ನೋಡ್ತಾ ಇರ್ಬೋದು ನೀವು. ಇದು ಬಂದ್ಬಿಟ್ಟು ನಿಮಗೆ Tonzo X1 ಅನ್ನೋ ಒಂದು projector. ಇದರಲ್ಲೂ ಕೂಡ ನೀವು ಬಿಗ್ ಸ್ಕ್ರೀನ್ ಅಂದ್ರೆ 50 to 300 ವರೆಗೂ ನೀವು ಇಂಚಸ್ ವರೆಗೂ ದೊಡ್ಡದು ಕೂಡ ಮಾಡ್ಕೋಬಹುದು. ಎಸ್ಪೆಷಲಿ ನಿಮಗೆ ಥಿಯೇಟರ್ ಏನ್ ಫೀಲ್ ಬರುತ್ತಲ್ಲ ಅದೇ ಫೀಲ್, ಅಂದ್ರೆ ಅದೇ ಫೀಲ್ ನ ಇದರಲ್ಲಿ ನಿಮಗೆ ನೋಡಬಹುದು. ಹಾಗೆ ಇದರಲ್ಲೂ ಕೂಡ ಫುಲ್ಲಿ ಆಂಡ್ರಾಯ್ಡ್ ಇರೋದ್ರಿಂದ ಇದರಲ್ಲೂ ಕೂಡ ನೀವು ಯೂಟ್ಯೂಬ್, ನೆಟ್ಫ್ಲಿಕ್ಸ್ ಆಗಿರ್ಲಿ ಅಥವಾ ಹಾಟ್ಸ್ಟಾರ್ ಆಗಿರ್ಲಿ, ಪ್ಲೇ ಸ್ಟೋರ್ ಆಗಿರ್ಲಿ ಅಥವಾ ಆಪ್ ಸ್ಟೋರ್ ಆಗಿರ್ಲಿ, ಆಲ್ ಇನ್ ಒನ್ projector ಅಂತಾನೆ ಹೇಳ್ಬೋದು. ಇದರಲ್ಲೂ ಕೂಡ ನೀವು ಸೊ ಇದರಲ್ಲಿ ನಿಮಗೆ 7500 ಲೂಮಿನೆನ್ಸ್ ಇರುವುದರಿಂದ ಒಂದು ಅದ್ಭುತವಾದ ಕ್ವಾಲಿಟಿನ ಪ್ರೊಡ್ಯೂಸ್ ಮಾಡುತ್ತೆ ಅಂತ ಹೇಳ್ಬೋದು. ಇದ್ರದ್ದು ಕ್ವಾಲಿಟಿ ಬಂದ್ಬಿಟ್ಟು ನಿಮಗೆ 4K support ಆಗುತ್ತೆ ಗುರು. 4K ಅಂದ್ರೆ 2160 ಪಿಕ್ಸೆಲ್ಸ್ ಅಲ್ಲಿ ನಿಮಗೆ ಅದ್ಭುತವಾದ ಒಂದು ಕ್ವಾಲಿಟಿನ ಇದರಲ್ಲಿ ನೀವು ಎಕ್ಸ್ಪೆಕ್ಟ್ ಮಾಡ್ಬೋದು. ಹಾಗೆ ಇದ್ರ ಬೆಲೆ ಕೂಡ ನಿಮಗೆ ಸಖತ್ತಾಗಿರುವಂತದ್ದು. ಇಂಥ ಒಂದು ಬೆಲೆಯಲ್ಲಿ ಒಂದು ಸೂಪರ್ ಹಿಟ್ ಏನಾದ್ರು ಒಂದು ಪ್ರಾಡಕ್ಟ್ ಏನಾದ್ರು ನೀವು ಪರ್ಚೇಸ್ ಮಾಡ್ತೀನಿ ಅಂದ್ರೆ ಇದೊಂದು ಒಳ್ಳೆ ಆಪ್ಷನ್ ಆಗ್ಬೋದು. ಯಾಕಂದ್ರೆ ಜಸ್ಟ್ 15,500 ರುಪೀಸ್ಗೆ ನಿಮಗೆ ಒಂದು 4K ಅಂದ್ರೆ ಸಪೋರ್ಟೆಡ್ ಅಲ್ಲ, 4K ಕ್ವಾಲಿಟಿಯಲ್ಲಿ ಒಂದು ಪ್ರಾಜೆಕ್ಟರ್ಗಳನ್ನ ನೀವು ಕೊಳ್ಬಹುದು. ಯಾಕಂದ್ರೆ ಸುಮಾರು ಜನ ಏನಪ್ಪಾ ಹೇಳ್ತಿರ್ತಾರೆ ಅಂತಂದ್ರೆ 4K supported ಅಂತ ಹೇಳ್ತಾರೆ. ಅಂದ್ರೆ 4K ವಿಡಿಯೋನ ಸಪೋರ್ಟ್ ಮಾಡುತ್ತೆ, ಜಸ್ಟ್ 4K ಅಲ್ಲ ಅಂತ ಹೇಳ್ತಾರೆ. ಬಟ್ ಇದು projector ಬಂದ್ಬಿಟ್ಟು ನಿಮ್ಗೆ ಕಂಪ್ಲೀಟ್ ಆಗಿ 4K ಅಲ್ಲೇ ಬಿಲ್ಡ್ ಆಗಿರುವಂತ ಒಂದು projector. ಇದ್ರ ಬೆಲೆನ ತಿಳ್ಕೊಂಬರೋಣ ಇವಾಗ. ಬೆಲೆ ಬಂದ್ಬಿಟ್ಟು ನೋಡ್ಬೋದು ನೀವು, 31,950 ರೂಪಾಯಿ ಇರುವಂತದ್ದು. ಬಟ್ ನಮ್ಮ Gadgets world ಶಾಪ್ ಕಡೆಯಿಂದ ನಾವು ನೀಡ್ತಾ ಇರೋದು ಜಸ್ಟ್ ನಿಮ್ಗೆ 50% ಆಫ್ ಕೊಟ್ಟು ಜಸ್ಟ್ 15,500 ರುಪೀಸ್ಗೆ 1 ಇಯರ್ಗಳ ಕಾಲ ವಾರಂಟಿನ ಕೊಟ್ಟು, ಅದು ಕೂಡ 4K ಕ್ವಾಲಿಟಿಯ ಪ್ರಾಜೆಕ್ಟ್ಗಳನ್ನ ನಿಮ್ಮದಾಗಿಸಿಕೊಳ್ಳಬಹುದು. ಬೇಗ ಬೇಗ ನಿಮಗೆ ಏನಾದರೂ ಬೇಕಿದ್ರೆ ಸ್ಕ್ರೀನ್ ಮೇಲೆ ಬರುವಂತ ನಂಬರ್ಗೆ ನೀವು ಕಾಲ್ ಮಾಡ್ಬಿಟ್ಟು ಆರ್ಡರ್ ಕೂಡ ಮಾಡ್ಕೊಳ್ಬಹುದು. ಹಾಗೆ ಇದ್ರ ಪ್ರಾಕ್ಟಿಕಲ್ ಆಗಿ ಸುಮಾರು ಜನ ಕೇಳ್ತಾರೆ, projector ತೋರಿಸಿದ್ರೆ ಸಾಲದಪ್ಪ, ನಮಗೆ ವಿಡಿಯೋ ಕ್ವಾಲಿಟಿನ ತೋರಿಸ್ಬೇಕು ಗುರು ಅಂತ ತುಂಬಾ ಜನ ಕೇಳ್ತಾ ಇರ್ತಾರೆ. ಬಟ್ ನಾಳಿನ ವಿಡಿಯೋದಲ್ಲಿ ನಿಮಗೆ ಈ ಕಂಪ್ಲೀಟ್ ಆಗಿ ಎಲ್ಲ ಕ್ವಾಲಿಟಿಯ ವಿಡಿಯೋಗಳನ್ನ ಕೂಡ ನಿಮ್ಮ ಮುಂದೆ ನಾನು ಪ್ರಾಕ್ಟಿಕಲ್ ಆಗಿ ತೋರಿಸ್ಬಿಟ್ಟು ವಿಡಿಯೋ ಕೂಡ ಅಪ್ಲೋಡ್ ಮಾಡ್ತೀನಿ. ಆ ವಿಡಿಯೋ ನೀವು ಏನಾದ್ರು ನೋಡ್ಬೇಕಂದ್ರೆ ಬಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಲೇಬೇಕು. ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ನಿಮಗೆ ಆ ವಿಡಿಯೋ ಬರಲ್ಲ. ಸೊ ಇವಾಗ ಜಸ್ಟ್ ಇದರ ಪ್ರೈಸ್ಗಳ ಬಗ್ಗೆ ಮಾಹಿತಿನ ಮಾತ್ರ ತಿಳ್ಕೊಳ್ತಾ ಇದ್ದೀನಿ ನಾನು. ಇದೊಂದು 4K support ಮಾಡುವಂತ ಕ್ವಾಲಿಟಿಯ projector ಅಂತ ಹೇಳ್ಬೋದು. ಇದ್ರ ಬೆಲೆ ಬಂದ್ಬಿಟ್ಟು ನಿಮಗೆ 15,500 ರುಪೀಸ್. ಇದ್ರೂ ಕೂಡ ನಿಮಗೆ ಫುಲ್ಲಿ ಆಂಡ್ರಾಯ್ಡ್ ಆಗಿರೋದ್ರಿಂದ ಕಂಪ್ಲೀಟ್ ಆಗಿ ನೀವು ಇದರಲ್ಲಿ ವೈರ್ಲೆಸ್ ಮುಖಾಂತರ ನೀವು ಇದನ್ನ ಕನೆಕ್ಟ್ ಮಾಡ್ಕೊಳ್ಬೋದು. ಹಾಗೆ ಇದರಲ್ಲಿ ಮಿರಾಕಾಸ್ಟ್ ಇರೋದ್ರಿಂದ, ಅಂದ್ರೆ ಆಂಡ್ರಾಯ್ಡ್ ಅಂದ್ಮೇಲೆ ಎಲ್ಲದರಲ್ಲೂ ಮಿರಾಕಾಸ್ಟ್ ಇದ್ದೇ ಇರುತ್ತೆ. ಮಿರಾಕಾಸ್ಟ್ ಇರೋದ್ರಿಂದ ಏನಾಗುತ್ತೆ, ನಿಮ್ಮ ಸ್ಟೂಡೆಂಟ್ಗಳಿಗೆ ನೀವೇನಾದ್ರೂ ಸೆಮಿನಾರ್ ಏನಾದ್ರು ನಡೆಸ್ತಾ ಇದ್ರೆ ದೊಡ್ಡ ಸ್ಕ್ರೀನ್ ಅಲ್ಲಿ ನಿಮಗೆ ಅದರಲ್ಲಿ ತೋರಿಸ್ಬಿಟ್ಟು ಅವರಿಗೆ ನೀವು ಅರ್ಥ ಆಗೋ ಭಾಷೆಯಲ್ಲಿ ಕೂಡ ನೀವು ತಿಳಿಸ್ಬೋದು. ಸೊ ಇದೊಂದು ಒಳ್ಳೆ ಕ್ವಾಲಿಟಿ projector ಗಳು ಅಂತಾನೆ ಹೇಳ್ಬೋದು. ಹಾಗೆ ನೆಕ್ಸ್ಟ್ ನನ್ನ ಹತ್ರ ಇದೆ ನೋಡ್ತಾ ಇರ್ಬೋದು. ನೆಕ್ಸ್ಟ್ ಮಾಡೆಲ್ ಬಂದ್ಬಿಟ್ಟು Tonzo LS4108 ಅಂತ. ಅಂದ್ರೆ ಒಂದು ಮೀಡಿಯಂ ರೇಂಜ್ ಅಲ್ಲಿ ಒಂದು ಒಳ್ಳೆ ಕ್ವಾಲಿಟಿಯ ಪ್ರಾಜೆಕ್ಟರ್ಗಳನ್ನ, ಒಳ್ಳೆ ರೀತಿ ಬ್ರೈಟ್ನೆಸ್ ಹೊಂದಿರುವ ಪ್ರಾಜೆಕ್ಟರ್ಗಳನ್ನ ನೀವೇನಾದ್ರೂ ಹುಡುಕ್ತಾ ಇದ್ರೆ ಇದೊಂದು ಸೂಪರ್ ಆಪ್ಷನ್ ಅಂತ ಹೇಳ್ಬೋದು. ಇದು ನಿಮಗೆ ಫುಲ್ಲಿ HD ಆಗಿರೋದ್ರಿಂದ 1080 ಪಿಕ್ಸೆಲ್ಸ್ ಅಲ್ಲಿ ರೆಸಲ್ಯೂಷನ್ ನಿಮಗೆ ವಿಡಿಯೋ ತೆಗಿತೆ ಅಂತ ಹೇಳ್ಬೋದು. ಇದರ ಲುಮಿನೆನ್ಸ್ ಬಂದ್ಬಿಟ್ಟು ನಿಮಗೆ 6700 ಲೂಮಿನೆನ್ಸ್ ಇರುತ್ತೆ. ಹಾಗೆ ಕಾಂಟ್ರಾಸ್ಟ್ ರೇಟ್ ಕೂಡ ಇದು ಅದ್ಭುತವಾಗಿದೆ ಅಂತ ಹೇಳ್ಬೇಕಂದ್ರೆ ANSI ಬಂದ್ಬಿಟ್ಟು ನಿಮಗೆ 600 ಇರೋದ್ರಿಂದ ಸಖತ್ತಾಗೆ ಒಂದು ಕ್ವಾಲಿಟಿನ ಇದು ಪ್ರೊಡ್ಯೂಸ್ ಮಾಡುತ್ತೆ ಅಂತ ಹೇಳ್ಬೋದು. ಇದರ ಅಮೆಝಾನ್ ಅಲ್ಲಿ ಪ್ರೈಸ್ ಚೆಕ್ ಮಾಡ್ಕೊಳ್ಳಿ. ಅಮೆಝಾನ್ ಗಿಂತ ಪ್ರೈಸ್ ಚೆಕ್ ಮಾಡೋಕ್ಕಿಂತ ಮುಂಚೆ ಇದ್ರ MRP ನ ತಿಳಿಸ್ಕೊಡ್ತೀನಿ ನಿಮಗೆ. MRP ಬಂದು ನೋಡ್ತಾ ಇರ್ಬೋದು 30,800 ರೂಪಾಯಿ MRP ಇದೆ. ಆದ್ರೆ ಇದನ್ನ ನಮ್ಮ Gadgets world shop ಕಡೆಯಿಂದ ನಾವು ಕೊಡ್ತಾ ಇರೋದು ಜಸ್ಟ್ 17,500 ರುಪೀಸ್ಗೆ ಈ projector ಸಿಗ್ತಾ ಇದೆ. ಅದೇ ಆನ್ಲೈನ್ ಅಲ್ಲಿ ಕಂಪೇರ್ ಮಾಡಿದ್ರೆ ನಿಮಗೆ 22,000 ಇರುವಂತದ್ದು, ಅಂದ್ರೆ 22,000 ರೂಪಾಯಿ ಆನ್ಲೈನ್ ಅಲ್ಲಿ ಬೆಲೆ ಇರುವಂತಹ projector ನ ನಮ್ಮ Gadgets world channel ನಿಮಗೆ ಇವತ್ತು ಕೊಡ್ತಾ ಇದೆ ಜಸ್ಟ್ 17,500 ರೂಪಾಯಿಗೆ, plus 1 year service center warranty ಕೂಡ ಸಿಗ್ತಾ ಇದೆ. ಈ ಏನಾದ್ರು projector ಏನಾದ್ರು ಇಷ್ಟ ಆಗಿದ್ರೆ ದಯವಿಟ್ಟು ಸ್ಕ್ರೀನ್ ಮೇಲೆ ಬರುವಂತ ನಂಬರ್ಗೆ ಕಾಲ್ ಮಾಡಿಬಿಟ್ಟು ಹಾಗೆ ಆರ್ಡರ್ ಕೂಡ ಮಾಡ್ಕೊಳ್ಬಹುದು. ಎಲ್ಲ ಕರ್ನಾಟಕದಲ್ಲಿ ಎಲ್ಲ ಕಡೆ ನಿಮಗೆ COD options ಕೂಡ ಅವೈಲೇಬಲ್ ಇದೆ, ಅಂದ್ರೆ ಕ್ಯಾಶ್ ಆನ್ ಡೆಲಿವರಿ ಕೂಡ ಅವೈಲೇಬಲ್ ಇದೆ. ನಿಮ್ಮ ಮನೆ ಹತ್ರ ಬಂದ ಮೇಲೆ ನೀವು ಇದನ್ನ ಕೊಟ್ಟು ಪರ್ಚೇಸ್ ಕೂಡ ಮಾಡ್ಕೊಳ್ಬಹುದು. ಓಕೆ, ನೆಕ್ಸ್ಟ್ ವಿಡಿಯೋ ಬಂದ್ಬಿಡೋಣ. ತುಂಬಾ ಲೆಂತ್ ಆಗುತ್ತೆ, ಅದಕ್ಕೋಸ್ಕರ ಇದನ್ನು ಕೊನೆಯದಾಗಿ ಈ projector ನ ತೋರಿಸ್ತೀನಿ. ಇನ್ನು ನಮ್ಮ ಹತ್ರ ಡಿಫ್ರೆಂಟ್ ಡಿಫ್ರೆಂಟ್ ಮಾಡೆಲ್ಸ್ ಪ್ರಾಜೆಕ್ಟರ್ಗಳೆಲ್ಲ ದೊರೆಯುತ್ತೆ. ಸೊ ನಿಮಗೆ ಏನಾದ್ರು ಇಂಟ್ರೆಸ್ಟ್ ಆದ್ರೆ ಡೈರೆಕ್ಟ್ ಆಗಿ ನೀವು ಅಂಗಡಿ ಕೂಡ ಬರ್ಬೋದು. ಅಂಗಡಿ ಬಂದ್ಬಿಟ್ಟು ನಿಮಗೆ Mysore ಲ್ಲಿ ಇರುವಂತದ್ದು. Mysore ಲ್ಲಿ ಎಲ್ಲಪ್ಪ ಅಂದ್ರೆ KT street, ಅಂದ್ರೆ ನಿಯರ್ ಮಂಡಿ ಮೊಹಲ್ಲಾ ಪೊಲೀಸ್ ಸ್ಟೇಷನ್ ಹತ್ರ. ಅಲ್ಲಿಂದ ನಿಮಗೆ ವಾಕಬಲ್ ಜಸ್ಟ್ 2 ನಿಮಿಷದಲ್ಲಿ ನಿಮಗೆ ನಡ್ಕೊಂಡು ಬಂದ್ರೆ 2 ನಿಮಿಷ ಆಗುತ್ತೆ. ಡಿಸ್ಕ್ರಿಪ್ಷನ್ ಅಲ್ಲಿ ಇದರ ಮ್ಯಾಪ್ ಕೂಡ ಕೊಟ್ಟಿರ್ತೀನಿ, ಹಾಗೆ ಲೊಕೇಶನ್ ಕೂಡ ಕೊಟ್ಟಿರ್ತೀನಿ. ನೀವು ಕ್ಲಿಕ್ ಮಾಡ್ಕೊಂಡು ಡೈರೆಕ್ಟ್ ನಮ್ಮ ಅಂಗಡಿ ಮುಂದೆ ಬಂದ್ಬಿಟ್ಟು ಕಾಲ್ಸ್ ಕೂಡ ಮಾಡ್ಬೋದು. ಓಕೆ, ಡೈರೆಕ್ಟ್ ಆಗಿ ತೋರ್ಕೊಂಡು ನೋಡ್ಕೊಡ್ತಾ ಅಂದ್ರೆ projector ಒಂಥರ ಸ್ಟೈಲಿಶ್ನೆಸ್ ಹೊಂದಿರುವಂತ ಒಂದು projector ಅಂತ ಹೇಳ್ಬೋದು. ಇದ್ರ ಬಂದ್ಬಿಟ್ಟು 7500 ಲೂಮಿನೆನ್ಸ್ ಹೊಂದಿದೆ. ಇದ್ರ ಮಾಡೆಲ್ ಬಂದ್ಬಿಟ್ಟು ನಿಮಗೆ LS845 ಅನ್ನೋ ಒಂದು ಮಾಡೆಲ್ ನಂಬರ್ ಇದಾಗಿದೆ. ಇದ್ರದ್ದು ಬಂದ್ಬಿಟ್ಟು ನಿಮಗೆ ಲೂಮಿನೆನ್ಸ್ 7500 ಲೂಮಿನೆನ್ಸ್ ಆಗಿರೋದ್ರಿಂದ ಇದು ಕೂಡ ಒಂದು ಒಳ್ಳೆ ಕ್ವಾಲಿಟಿಯ ವಿಡಿಯೋನ ಪ್ರೊಡ್ಯೂಸ್ ಮಾಡುತ್ತೆ ಅಂತ ಹೇಳ್ಬೋದು. ಇದು ಕೂಡ ನಿಮಗೆ 4K supported ಆಗಿರುವಂತ ಕಂಪ್ಲೀಟ್ ಆಗಿ ಆಂಡ್ರಾಯ್ಡ್ ಇಂದ ಬಿಲ್ಡ್ ಆಗಿರುವಂತ ಒಂದು projector. ಈ projector ಏನಾದರೂ ನಿಮಗೆ ಬೇಕಿದ್ದರೆ ದಯವಿಟ್ಟು ಸ್ಕ್ರೀನ್ ಮೇಲೆ ಬರುವಂತ ನಂಬರ್ಗೆ ನೀವು ಕಾಲ್ ಮಾಡ್ಬಿಟ್ಟು ಹಾಗೆ ಆರ್ಡರ್ ಕೂಡ ಮಾಡ್ಕೊಳ್ಬೋದು. ನಾಳಿನ ವಿಡಿಯೋದಲ್ಲಿ ನಿಮಗೆ ಡೆಫಿನೆಟ್ ಆಗಿ ಇದರ ಅಂದ್ರೆ ಕ್ವಾಲಿಟಿ ಸುಮಾರು ಜನ ಏನ್ ಕೇಳ್ತಿರ್ತಾರೆ, ಸೊ projector ತೋರಿಸಿದ್ರೆ ಸಾಕಾಗಲ್ಲ ಸರ್, ಅದ್ರ ವಿಡಿಯೋ ಕ್ವಾಲಿಟಿ ಕೂಡ ನೀವು ತೋರಿಸಬೇಕು, ಹಾಗೆ ಅದು ನೋಡ್ಕೊಂಡು ನಾವು ಪರ್ಚೇಸ್ ಮಾಡ್ತೀವಿ ಅಂತ ಹೇಳಿರ್ತಾರೆ. ಸೊ ಅದಕ್ಕೋಸ್ಕರ ನಾಳಿನ ವಿಡಿಯೋದಲ್ಲಿ ಇದನ್ನ ಕಂಪ್ಲೀಟ್ ಆಗಿ ನಾನು ಪ್ರಾಕ್ಟಿಕಲ್ ಆಗಿ ಇದು ವಿಡಿಯೋ ಕ್ವಾಲಿಟಿ ಯಾವ ತರ ಪ್ರೊಡ್ಯೂಸ್ ಮಾಡುತ್ತೆ ಅಂತಾನು ಕೂಡ ಆಲ್ರೆಡಿ ಹಿಂದಿನ ವಿಡಿಯೋದಲ್ಲಿ ಎರಡು ವಿಡಿಯೋ ತೋರಿಸಿದ್ದೀನಿ. ಬಟ್ ಇದು ಡಿಫ್ರೆಂಟ್ ಡಿಫ್ರೆಂಟ್ ಮಾಡೆಲ್ ಬಂದಿರೋದ್ರಿಂದ ಇದ್ರ ಕ್ವಾಲಿಟಿನೂ ಕೂಡ ನಾನು ಎಕ್ಸ್ಪ್ಲೇನ್ ಮಾಡ್ಕೊಂಡು ಇದರಲ್ಲಿ ಏನೇನು ಸ್ಪೆಸಿಫಿಕೇಶನ್ ಬರುತ್ತೆ ಕಂಪ್ಲೀಟ್ ಆಗಿ ನಾನು ತಿಳಿಸ್ಕೊಡ್ತೀನಿ. ಸೊ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡ ತಕ್ಷಣ ನಿಮಗೆ ಈ ವಿಡಿಯೋಗಳು ನಾಳಿನ ವಿಡಿಯೋದಲ್ಲಿ ಬರುತ್ತೆ. ಸೊ ಕೊನೆಯದಾಗಿ ನಿಮಗೆ ಈ ಪ್ರಾಡಕ್ಟ್ಸ್ಗಳೇನಾದರೂ ನೀವು ಬೈ ಮಾಡಬೇಕು ಅಂದ್ರೆ ದಯವಿಟ್ಟು ಸ್ಕ್ರೀನ್ ಮೇಲೆ ಬರುವಂಥ ನಂಬರ್ಗೆ ನೀವು ಕಾಲ್ ಮಾಡಿಬಿಟ್ಟು ಆರ್ಡರ್ ಕೂಡ ಮಾಡ್ಕೊಳ್ಬೋದು. ಒಂದು ವೇಳೆ ನಿಮಗೆ ಕಾಲ್ಸ್ ಏನಾದರೂ ರಿಸೀವ್ ಮಾಡಿಲ್ಲ ಅಂದ್ರೆ, ನಾವು ಬಿಸಿ ಇರೋದ್ರಿಂದ ಏನಾದ್ರು ಕಾಲ್ ರೆಸ್ಪಾಂಡ್ ಮಾಡೋಕ್ಕಾಗಿಲ್ಲ ಅಂದ್ರೆ ದಯವಿಟ್ಟು ಈ ಎರಡು ನಂಬರ್ಗೂ ವಾಟ್ಸ್ಆಪ್ ನಂಬರ್ ಆಗಿರುತ್ತೆ. ಎರಡು ನಂಬರಲ್ಲೂ ನೀವು ವಾಟ್ಸ್ಆಪ್ ಕೂಡ ಮೆಸೇಜ್ ಮಾಡ್ಬೋದು. ಹಾಗೆ ನೀವು ವಾಟ್ಸ್ಆಪ್ ಮೆಸೇಜ್ ಮಾಡಿದಾದ್ಮೇಲೆ ನಾವು ಫ್ರೀ ಆದ್ಮೇಲೆ ನಿಮಗೆ ಕಾಲ್ಸ್ ಕೂಡ ಮಾಡ್ತೀವಿ. ಎಲ್ಲರಿಗೂ ನಾಳೆನ ಮತ್ತೆ ಮುಂದಿನ ವಿಡಿಯೋಗಳಲ್ಲಿ ಮತ್ತೆ ಸಿಗೋಣ. ಅಲ್ಲಿವರೆಗೂ ಎಲ್ಲರಿಗೂ ಬಾಯ್.